ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 81ನೆಯ ಪದ್ಯ. ಆ ಪದ್ಯ ಹೀಗಿದೆ. ಬೇಸರ ಲೋಕಮಂ ತಗುಳ್ದು ಸುಟ್ಟಳರಿಂದ ಖರಾಂಶು ನರಕವಾಸದೊಳಾಳುವ ಮೂಲ ಪರಾವಾರ್ಧಿಯುಳಾಳುವುದು ಇತ್ತ ಒಂದ ಸಂಧ್ಯಾ ಸಮಯಾತ್ತ ರಕ್ತ ರುಚಿ ಪಿಂಗೆ ಬಳಿಕುದಯಾದ್ರಿಯೋಳ್ ಪದಂಗಾಸಿದ ಪೊನ್ನ ಪುಂಜಿಯ ಒಲಿರ್ದುದು ಕಣ್ಗೆ ಹಿಮಾಂಶು ಮಂಡಲಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಬೇಸರೆ ಲೋಕಮಂ ತಗುಳ್ದು ಸುಟ್ಟ ಅಳಲಿಂದೆ ಖರಾಂಶು ನಾರಕವಾಸದ ಆಳುವ ಓಲ್ ಅಪರವಾರ್ಧಿಯೋಳು ಆಳುವುದು. ಇತ್ತ ಒಂದ ಸಂಧ್ಯಾ ಸಮಯಾತ್ತ ರಕ್ತ ರುಚಿ ಪಿಂಗೆ ಬಳಿಕ ಉದಯಾದ್ರಿಯೋಳು ಪದಂಗಾಸಿದ ಪೊನ್ನ ಪುಂಜಿಯ ಓಲಿರ್ದುದು ಕಣ್ಗೆ ಹಿಮಾಂಶು ಮಂಡಲಂ. ಇದನ್ನು ಬಿಡಿಸಿ ಹೀಗೆ ಓದಿದ ಮೇಲೆ ಅದರ ಅರ್ಥವನ್ನು ನಾನು ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಬೇಸರ ಲೋಕಮಂ ತಗುಳ್ದು ಸುಟ್ಟ ಅಳಲಿಂದೆ, ಅಂದರೆ ಲೋಕಕ್ಕೆ ಬೇಸರವಾಗುವ ತನಕವೂ ಕೂಡ ಸೇರಿಕೊಂಡು ಸುಟ್ಟಂತಹ ಅಳಲಿಂದ, ಬೇಸರದಿಂದ, ಅಂದರೆ ಸೂರ್ಯ ಭೂಮಿಯನ್ನು ಹೇಗೆ ಸುಟ್ಟ ಎನ್ನುವುದು ಈ ವರ್ಷ, ಅಂದರೆ ಈ 2024ರಂದು ನಮಗೆ ಆದಂತಹ ಬೇಸಿಗೆಯ ತಾಪದಲ್ಲಿ ಗೊತ್ತಾಗ್ತದೆ. ಹಾಗೆ ಬೇಸರ ಲೋಕವನ್ನು ತಗುಳಿದು ಸುಟ್ಟ ಅಳಲಿಂದ ಲೋಕಕ್ಕೆಲ್ಲವಕ್ಕೂ ಕೂಡ ಬೇಸರ ಆಗುವಷ್ಟರ ಒಟ್ಟಿಗೆ ತನ್ನ ತಾಪದಿಂದ ಸೇರಿ ತಗುಳಿದು ಸುಟ್ಟ ಅಳಲಿಂದ ಸುಟ್ಟಂತಹ ಬೇಸರದಿಂದ ಖರಾಂಶು ನಾರಕಾವಾಸದೊಳು ಆಳುವ, ಖರಾಂಶು ಅಂದರೆ ಸೂರ್ಯ, ಸೂರ್ಯನು ನರಕವಾಸವನ್ನು ಮಾಡುವ ರೀತಿಯಲ್ಲಿ, ನರಕವಾಸದ ಆಳುವ ಅಂದರೆ ಮುಳುಗುವ ರೀತಿಯಲ್ಲಿ ಅಪರವಾರ್ಧಿಯೋಳು ಆಳುವುದು. ಸೂರ್ಯ ಅಪರವಾರ್ಧಿಗೆ ಸೇರಿದ, ಅಂದರೆ ಪಶ್ಚಿಮ ಸಮುದ್ರಕ್ಕೆ ಸೇರಿದ. ಇದರ ಅರ್ಥ ಸೂರ್ಯ ಅಸ್ತಮಾನ ಆಯಿತು, ಕತ್ತಲಾಯಿತು ಅಂತ ಅರ್ಥ. ಇತ್ತ ಒಂದ ಸಂಧ್ಯಾ ಸಮಯ, ಆಗ ಸಂಧ್ಯಾ ಸಮಯ ಬಂದು ಬಿಡ್ತು. ಅದು ಹೇಗಿತ್ತು? ಸಂಧ್ಯಾ ಸಮಯ ಆತ್ತ ರಕ್ತ ರುಚಿ ಪಿಂಗೆ, ಆ ಸಂಜೆಗಾಲದಲ್ಲಿ ಉಂಟಾದ ಕೆಂಪು ಕಾಂತಿ ಪಿಂಗೆ ಅದು ಕಡಿಮೆಯಾಗಲು ಹಿಂಗಲು, ಆಗ ಬಳಿಕ ಉದಯಾದ್ರಿಯೋಳು ಪೂರ್ವಶೈಲದಲ್ಲಿ ಪದಂಗಾಸದ ಪೊನ್ನ ಪುಂಜಿಯ ಓಲಿರುವುದು ಕಣ್ಗೆ ಹಿಮಾಂಶು ಮಂಡಲಂ. ಆಗ ಸಂಜೆಯ ಗತ್ತಲು ಕಳೆದ ಮೇಲೆ ಪೂರ್ವದಲ್ಲಿ ಚಂದ್ರನ ಉದಯ ಆಯಿತು ಎನ್ನುವುದು ಈ ಪದ್ಯದ ಒಟ್ಟು ಭಾವ ಅಥವಾ ಈ ಪದ್ಯದ ವರ್ಣನೆ.
ಅದಕ್ಕಿಂತ ಮೊದಲು ಈ ಪದ್ಯವನ್ನು ಒಟ್ಟಾಗಿ ನಾವು ಗಮನಿಸೋಣ. ಈವರೆಗೆ ಲೋಕಕ್ಕೆ ಬೇಸರವನ್ನು ಉಂಟು ಮಾಡಿದ ಕಾರಣಕ್ಕಾಗಿ, ಅಂದರೆ ಅಷ್ಟು ತಾಪಮಾನದಿಂದ ಜಗತ್ತನ್ನು ಸುಟ್ಟ ಕಾರಣಕ್ಕಾಗಿ ಸೂರ್ಯನಿಗೆ ನರಕವಾಸವಾಯಿತು ಎನ್ನುವ ಹಾಗೆ ಪಶ್ಚಿಮ ಸಮುದ್ರದಲ್ಲಿ ಸೂರ್ಯಬಿಂಬ ಮುಳುಗಿತ್ತು. ಆಗ ಇತ್ತ ಒಂದ ಸಂಧ್ಯಾ ಸಮಯ ಬಂತು. ಆ ಸಂಧ್ಯಾ ಸಮಯ ಹೇಗಿತ್ತು? ಆ ಸಂಧ್ಯಾ ಸಮಯ ಹೇಗಿತ್ತು ಅಂದರೆ ಸಂಜೆಗಾಲದಲ್ಲಿ ಉಂಟಾದ ಕೆಂಪು ರಕ್ತಕಾಂತಿ, ಕೆಂಪು ಕಾಂತಿ, ಕೆಂಪು ಅಂದರೆ ಸಂಜೆ ಆದಾಗ ಬಿಸಿಲಿನ ಬಣ್ಣ ಕೆಂಪಾಗುತ್ತಲ್ಲ, ಆ ಕೆಂಪು ಅದು ಕೂಡ ಪಿಂಗೆ ಇಂಗಲು. ಬಳಿಕ ಉದಯಾದ್ರಿಯೋಳು, ಬಳಿಕ ಪೂರ್ವದಲ್ಲಿ ಚಂದ್ರ ಉದಯಿಸಿದ. ಹೇಗೆ ಉದಯಿಸಿದ ಎನ್ನುವಲ್ಲಿ ಪದಂಗಾಸದ ಪೊನ್ನ ಪುಂಜಿಯ ಒಲಿರ್ದುದು. ಈ ಪದಂಗಾಸು ಎನ್ನುವಂಥ ಒಂದು ಪದಕ್ಕೆ ಬೆಳ್ಳಾವೆ ವೆಂಕಟನಾರಾಯಣಪ್ಪ ಅವರು ಸಂಪಾದನೆ ಮಾಡಿದ ಪುಸ್ತಕದಲ್ಲಿ ಹಳೆಯ ಚೊಕ್ಕ ಚಿನ್ನ ಎನ್ನುವಂಥ ಅರ್ಥವನ್ನು ಕೊಟ್ಟಿದ್ದಾರೆ. ಇದನ್ನು ಸ್ವಲ್ಪ ಅನುಮಾನದಿಂದ ಗಮನಿಸಿದಂಥ DL ನರಸಿಂಹಾಚಾರ್ಯರು ಅವರ Pampa ಭಾರತ ದೀಪಿಕೆಯಲ್ಲಿ ಅದಕ್ಕೊಂದು ಪಾಠಾಂತರವನ್ನು ಅಥವಾ ಒಂದು ಪರಿಷ್ಕಾರವನ್ನು ಕೊಡ್ತಾರೆ. ಅವ್ರು ಏನು ಹೇಳ್ತಾರೆ? ಪದಂಗಾಸಿದ ಪೊನ್ನ ಪುಂಜಿಯ ಒಲಿರ್ದುದು ಎನ್ನುವುದಕ್ಕೆ ಪಳಂಗಾಸಿನ ಪೊನ್ನ ಗಂಟೆಯ ಒಲಿರ್ದುದು ಕಣ್ಗೆ ಹಿಮಾಂಶು ಮಂಡಲಂ ಅಂತ ಅದಕ್ಕೆ ಅದನ್ನು ಬದಲಾವಣೆ ಮಾಡಿಕೊಳ್ಬೇಕು ಅಂತ ಹೇಳ್ತಾ ರನ್ನನ ಅಜಿತ ತೀರ್ಥಂಕರ ಪುರಾಣದಿಂದ ಒಂದು ಪ್ರಯೋಗವನ್ನು ಕೊಡ್ತಾರೆ. ಪಳಂಗಾಸಿನ ಪೊನ್ನ ಗಂಟೆಯ ಒಲೊಪ್ಪಿರ್ದು ಉದಿತ ಭಾನುಮಂಡಲ ಅಂತ. ಪಳಂಗಾಸಿನ ಪೊನ್ನ ಗಂಟೆಯ ಒಲೊಪ್ಪಿದ್ದುದು ಉದ್ಗತ ಭಾನುಮಂಡಲ ಎನ್ನುವಂಥ ಒಂದು ಪ್ರಯೋಗವನ್ನು ಕೊಡ್ತಾ ಅದು ಪದಂಗಾಸಿದಲ್ಲ, ಬದಲಾಗಿ ಪಳಂಗಾಸಿದ ಪೊನ್ನ ಪುಂಜಿ ಅಲ್ಲ ಪೊನ್ನ ಗಂಟೆ ಅಂತ ಹೇಳ್ತಿದ್ದಾರೆ. ಅಂದರೆ ಪೂರ್ವ ಶೈಲದಲ್ಲಿ ಉದಿಸಿದಂತಹ ಚಂದ್ರಮಂಡಲ ಹೇಗೆ ಕಾಣ್ತಿತ್ತು ಅಂತಂದರೆ ಅದು ಪಳಂಗಾಸು ಅಂದರೆ ಹಳೆಯ ಚಿನ್ನದ ಪಳಂಗಾಸಿದ ಅಥವಾ ಹಳತಾದ ಚಿನ್ನದ ಪೊನ್ನ ಗಂಟೆಯ ಹಾಗೆ, ಹೊನ್ನಿನ ಗಂಟೆಯ ಹಾಗೆ ಇತ್ತು. ಪದಂಗಾಸಿದ ಪೊನ್ನ ಪುಂಜಿ ಅಂದರೆ ಆ ಹಳೆಯ ಚಿನ್ನದ ಚೊಕ್ಕ ಚಿನ್ನದ ಉಂಡೆ ಥರ ಇತ್ತು ಎನ್ನುವುದಕ್ಕಿಂತ ಪೂರ್ವಶೈಲದಲ್ಲಿ ಉದಯಿಸಿದಂಥ ಚಂದ್ರನನ್ನು ಹಳೆಯ ಚಿನ್ನದ ಗಂಟೆಯ ಹಾಗೆ ಅದು ಕಾಣಿಸ್ತಿತ್ತು ಅಂತ ಹೇಳಿದರೆ ಹೆಚ್ಚು ಅರ್ಥವಾಗುತ್ತದೆ, ಅರ್ಥ ಅದಕ್ಕೆ ವಿಸ್ತಾರ ಆಗ್ತದೆ ಅಂತ ಹೇಳಿ ಪಳಂಗಾಸಿನ ಪೊನ್ನ ಗಂಟೆಯ ಒಲೊಪ್ಪಿದುದು ಎನ್ನುವುದು ರನ್ನನ ಪ್ರಯೋಗ ಅಂತ ಹೇಳ್ತಾರೆ. ನಾನು ಉದ್ದಕ್ಕೂ ಈ ವ್ಯಾಖ್ಯಾನದ ಉದ್ದಕ್ಕೂ ಕೂಡ ಬಹಳ ಹಿಂದೆ ಹೇಳಿದ ಹಾಗೆ ಡಿ.ಎಲ್. ನರಸಿಂಹಾಚಾರ್ಯರ ಪಂಪಭಾರತ ದೀಪಿಕೆಯನ್ನು ಅನುಸರಿಸಿಕೊಂಡೇ ನಾನು ಇದನ್ನು ವಾಚಿಸಿದ್ದೇನೆ. ನಮಗೆ ಆಶ್ಚರ್ಯ ಆಗ್ತದೆ ಅಂತಂದರೆ, ನೋಡಿ, ಪದಂಗಾಸದ ಪೊನ್ನ ಪುಂಜಿಗೆ ಅವರು ಪಳಂಗಾಸಿನ ಪೊನ್ನ ಗಂಟೆ ಎನ್ನುವಂಥ ಪದಪ್ರಯೋಗ ಉಚಿತ ಅಂತ ಹೇಳುವಾಗ ರನ್ನನ ಕಾವ್ಯವೊಂದರ ಉದಾಹರಣೆಯನ್ನು ಕೊಡ್ತಾರೆ. ಅಂದರೆ ತಾನು ಏನು ಹೇಳಬೇಕು ಎನ್ನುವುದಕ್ಕೆ ಸುಮ್ಮನೆ ಹೇಳೋದಲ್ಲ, ಅದಕ್ಕೆ ಖಚಿತವಾದ ಒಂದು ಅರ್ಥನ ಕೊಡ್ತಾರೆ. ಖಚಿತವಾದ ಒಂದು ಅರ್ಥ ಮಾತ್ರ ಅಲ್ಲ, ಒಂದು ಪ್ರಯೋಗವನ್ನು ಕೊಡ್ತಾರೆ ಮತ್ತು ಈ ಸಾಲು ಅಂತ ಹೇಳ್ತಾರೆ. ಅಂದರೆ ರನ್ನನ ಕಾವ್ಯದಲ್ಲಿ ಇದು ಹೀಗಿದೆ ಮತ್ತು ರನ್ನನ ಕಾವ್ಯದಲ್ಲಿ ಇದು ಇರುವುದು ಅಂದರೆ ಅದು ಸುಮ್ಮನೆ ಒಂದು ಉದಾಹರಣೆ ಆಗುವುದಿಲ್ಲ. ಯಾಕಂದರೆ ರನ್ನ ಪಂಪನ ಪದ ಪದವನ್ನು ಕೂಡ ತನ್ನ ಕಾವ್ಯದಲ್ಲಿ ಬಳಸಿದವನು. ಹಾಗಾದ್ರಿಂದಾಗಿ ಪಂಪನ ನಿಜವಾದ ಕಾವ್ಯದಲ್ಲಿ ಈ ಪ್ರಯೋಗವೇ ಇತ್ತು ಅಂತ ನಾವು ತಿಳಿಯುವುದರಲ್ಲಿ ಯಾವ ಅನುಮಾನವೂ ಕೂಡ ಇಲ್ಲ. ಯಾಕಂದರೆ ರನ್ನ ಪ್ರತಿಯೊಂದನ್ನು ತಗೊಂಡಿದ್ದಾನೆ ಪಂಪನಿಂದ. ಹಾಗೆಯೇ ಈ ಪಳಂಗಾಸನ ಪೊನ್ನ ಗಂಟೆಯೇ ಸರಿ ಎನ್ನುವುದರಲ್ಲಿ ನನಗಂತೂ ಖಚಿತವಾಗಿದೆ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಡಿ.ಎಲ್. ನರಸಿಂಹಾಚಾರ್ಯರಂಥವರು ಅದು ಅಂಥ ಒಂದು ವಿದ್ವತ್ತು, ಅದು ಕನ್ನಡಕ್ಕೆ ಒಂದು ಅಪೂರ್ವವಾದ ವಿದ್ವತ್ತು. ಅವರ ನಂತರ ಹಳೆಗನ್ನಡಕ್ಕೆ ಆ ರೀತಿಯಲ್ಲಿ ಒಂದು ವಿದ್ವತ್ತನ್ನು, ಅಂದರೆ ಹಳೆಗನ್ನಡದ ಮೇಲೆ ಆ ರೀತಿಯ ಒಂದು ವಿದ್ವತ್ತನ್ನು ಉಳ್ಳಂತಹ ಕನ್ನಡದ ಯಾವ ಪಂಡಿತನೂ ಕೂಡ ಆಗಲಿಲ್ಲ ಎನ್ನುವುದರಲ್ಲಿ ನನಗೆ ಅನುಮಾನ ಏನೂ ಇಲ್ಲ. ಅಂದರೆ ಈಗ ಎಲ್ಲರೂ ಕನ್ನಡ ಪಂಡಿತರು, ಕನ್ನಡ ಪಂಡಿತರು ಅಂತ ಹೇಳ್ತಾರೆ. ಭಾಳ ಮಂದಿ ಮಂದಿ ಕನ್ನಡ ವಿದ್ವಾಂಸರನ್ನು ನಾವು ಹೆಸರಿಸ್ತೇವೆ. ಆದರೆ ಡಿ.ಎಲ್. ನರಸಿಂಹಾಚಾರ್ಯರ ಪಾಂಡಿತ್ಯದಲ್ಲಿ ಅವರೆಲ್ಲ ಎಲ್ಲಿ? ಯಾಕಂದರೆ ಇದು ಒಂದೇ ಅಲ್ಲ, ಒಂದೊಂದು ಪದವನ್ನು ಕೂಡ ಡಿ.ಎಲ್. ನರಸಿಂಹಾಚಾರ್ಯರು ಕೊಡುವಾಗ ಅದಕ್ಕೆ ಅವರು ಕೊಡುವ ಉದಾಹರಣೆಗಳು ಅದು ಎಷ್ಟು ಖಚಿತವು ಮತ್ತು ಅದು ಎಂಥ ವಿದ್ವತ್ಪೂರ್ಣವಾದ ಅಂದರೆ, ಪಂಡಿತರಂದರೆ ಹೀಗಿರಬೇಕು ಅಂತ ನಮಗೆ ಅನಿಸ್ತದೆ. ಅದು ಬಿಟ್ಟು ಎಲ್ಲರನ್ನೂ ಪಂಡಿತರು ಪಂಡಿತರು ಅಂತ ಹೇಳಿದರೆ ಅಥವಾ ಎಲ್ಲರೂ ವಿದ್ವಾಂಸರಂದರೆ ಏನು ಅರ್ಥ ಬರ್ತದೆ? ಇದು ಯಾಕೆ ನಾನು ಈ ಮಾತು ಹೇಳ್ತೇನೆ ಅಂದರೆ, ಸುಮ್ಮನೆ ಯಾರನ್ನೆಲ್ಲ ನಾವು ಪಂಡಿತರು ಅನ್ನೋದು ಒಂದಷ್ಟು ಹಳೆಗನ್ನಡದ ಮೇಲೆ ಮಾತಾಡ್ತಾರೆ ಎನ್ನುವ ಕಾರಣಕ್ಕಾಗಿ ಅಲ್ಲ, ಹಳೆಗನ್ನಡದ ಮೇಲೆ ಪಾಠ ಮಾಡ್ತಾರೆ ಅವ್ರನ್ನೆಲ್ಲರೂ ಕೂಡ ಹಳೆಗನ್ನಡ ಪಂಡಿತರು ಅಂತಂದರೆ ಅದು ಅಂದರೆ ಇಂಥ ಪಂಡಿತರಿಗೆ ಮಾಡುವ ಅವಮಾನ ಅದು ಅಂತ ನನಗನ್ನಿಸ್ತದೆ. ಹಾಗೆ ಡಿ.ಎಲ್. ನರಸಿಂಹಾಚಾರ್ಯರ ವಿದ್ವತ್ತು ಇದೆ ಅಂತ ನಾನು ಭಾವಿಸ್ತೇನೆ.